ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಪಿತೃಪಕ್ಷ ಅಂದರೆ ನಮ್ಮ ಹಿರಿಯರ ಪೂಜೆಯನ್ನು ಮಾಡದೇ ಇದ್ದರೆ ನಾವು ಯಾವೆಲ್ಲ ತೊಂದರೆಗಳಿಗೆ ಒಳಗಾಗ್ತೀವಿ, ನಮಗೆ ಎಷ್ಟೆಲ್ಲ ಕಷ್ಟಗಳು ಬರುತ್ತೆ, ನಮ್ಮ ಒಂದು ಏಳಿಗೆ ಆಗತ್ತಾ, ನಾವು ದುಡ್ದಿರೋ ಅಂತಹ ಒಂದು ದುಡ್ಡು ನಮ್ಮ ಕೈಯಲ್ಲಿ ನಿಲ್ಲುತ್ತಾ, ನಮ್ಮ ಆರೋಗ್ಯಗಳು ಚೆನ್ನಾಗಿರುತ್ತಾ, ನಮ್ಮ ಮನೆಯ ಸುತ್ತ ಪರಿಸ್ಥಿತಿಗಳು ಚೆನ್ನಾಗಿರುತ್ತಾ, ಎಲ್ಲದ್ರ ಬಗ್ಗೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಹಾಕುವಂಥ ಫಸ್ಟ್ ಇನ್ಫಾರ್ಮೇಷನ್ ವಿಡಿಯೋ ನೀವೇ ನೋಡ್ಬೋದು. ಹಾಗೆ ಚಾನಲಲ್ಲಿ ಹೋಗಿ ಚೆಕ್ ಮಾಡಿ, ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋಗಳು ನಿಮಗೆ ಖಂಡಿತ ಸಿಗುತ್ತೆ, ಉಪಯುಕ್ತ ಮಾಹಿತಿ ಕೂಡ ಸಿಗುತ್ತೆ. ಯಾವ ರೀತಿಯಲ್ಲಿ ಒಂದು ನಾವು ಪ್ರಯೋಜನಗಳನ್ನು ಪಡ್ಕೋಬೋದು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಗಳು ಸಿಗುತ್ತೆ. ಕಷ್ಟ ಕಾರ್ಪಣ್ಯಗಳಿಗಾಗಿರ್ಬೋದು, ಹಣಕಾಸಿನ ವ್ಯವಸ್ಥೆ ಆಗಿರ್ಬೋದು, ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆಗಳಾಗಿರ್ಬೋದು, ಎಲ್ಲದ್ರ ಬಗ್ಗೆ ವಿಡಿಯೋಗಳಿದೆ. ಹೋಗಿ ಒಂದು ಸಲ ಖಂಡಿತ ಚೆಕ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ನೋಡ್ತಾ ಹೋಗೋಣ. ನಾವು ಪಿತೃಪಕ್ಷನ ಮಾಡದೇ ಇದ್ದರೆ, ನಮ್ಮ ಹಿರಿಯರ ಪೂಜೆಗಳನ್ನು ಮಾಡದೇ ಇದ್ದರೆ ನಾವು ಯಾವೆಲ್ಲ ತೊಂದರೆಗಳಿಗೆ ಒಳಗಾಗ್ತೀವಿ, ನಮ್ಮ ಮನೆಯಲ್ಲಿ ದುಡ್ದಿರುವಂತಹ ದುಡ್ಡು ಕೈಯಲ್ಲಿ ನಿಲ್ಲುತ್ತಾ, ನಮ್ಮ ಆರೋಗ್ಯ ಸಮಸ್ಯೆಗಳು ಚೆನ್ನಾಗಿರುತ್ತಾ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ನಮ್ಮ ಒಂದು ಹಿರಿಯರು ಹಾಕಿಕೊಟ್ಟಂತಹ ಬುನಾದಿಯನ್ನು ನಾವು ಯಾವತ್ತಿಗೂ ಕೂಡ ಮರಿಬಾರ್ದು. ಯಾಕೆ ಅಂತ ಹೇಳಿದ್ರೆ, ಅವರ ಆಸ್ತಿ ಬೇಕು, ಅವರು ಕಟ್ಟಿರುವಂತಹ ಮನೆ ಬೇಕು, ಅವ್ರು ಮಾಡಿಟ್ಟೋಗಿರೋಂಥ ದುಡ್ಡು ಬೇಕು, ಅವರು ಪ್ರಾಪರ್ಟಿ ಬೇಕು, ಎಲ್ಲದೂ ಬೇಕು. ಆದರೆ ಅವರ ಪೂಜೆನ ಮಾತ್ರ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಖಂಡಿತ ಪಿತೃಪಕ್ಷವನ್ನು ಮಾಡಲೇಬೇಕಾಗತ್ತೆ. ನಮ್ಮ ಹಿರಿಯರು ಅಂತ ಏನಿರ್ತಾರೆ ಅವರನ್ನು ನಾವು ಒಂದು ದಿನದ ಮಟ್ಟಿಗಾದ್ರೂ ಅವರ ಪೂಜೆ ಪುನಸ್ಕಾರಗಳನ್ನು ಮಾಡಲೇಬೇಕು. ಅವರ ಒಂದು ಆಶೀರ್ವಾದ ಇತ್ತು ಅಂತ ಹೇಳಿದ್ರೆ ನಮ್ಮ ಒಂದು ಪೀಳಿಗೆ ಮುಂದುವರಿತಾ ಹೋಗುತ್ತೆ. ಅವರ ಆಶೀರ್ವಾದ ಇಲ್ಲ ಅಂತ ಹೇಳಿದ್ರೆ ನಾವು ಪೀಡೆಗಳ ಕಾಟ ಜಾಸ್ತಿ ಆಗುತ್ತೆ, ನಮ್ಮ ಮನೆಯಲ್ಲಿ ಕಷ್ಟಗಳು ಬರುತ್ತೆ, ನಾವು ಮಾಡಿದ್ದಂತಹ ಕೆಲಸಗಳು ಯಾವುದೂ ಕೂಡ ಕೈಯಲ್ಲಿ ನಿಲ್ಲೋದಿಲ್ಲ, ಅನಾರೋಗ್ಯ ಸಮಸ್ಯೆಗಳು ಬರುತ್ತೆ, ಮಕ್ಕಳಲ್ಲಿ ಪೀಡೆತನ ಕಾಡುತ್ತೆ, ಮಕ್ಕಳಲ್ಲಿ ಏನೋ ಒಂಥರ ಆಲಸ್ಯತನ ಕಾಡುತ್ತೆ, ಮೈ ಮುರಿಯೋದಾಗಿರ್ಬೋದು, ಮಕ್ಕಳುಗಳು ಊಟ ಮಾಡದೇ ಇರ್ಬ ಆಗಿರ್ಬೋದು, ಊಟ ಮಾಡದೆ ಅವು ಮಾಡಬೇಕು ಅಂತ ಅನಿಸುತ್ತೆ, ಆದರೆ ಮಾಡೋ ಥರ ಮನಸ್ಸೇ ಬರೋದಿಲ್ಲ, ಮಾಡೋದೇ ಇಲ್ಲ. ಆಮೇಲೆ ತುಂಬ ಹಠಮಾರಿ ಮಕ್ಕಳಾಗಿರ್ತಕ್ಕಂಥವ್ರಾಗಿರ್ಬೋದು, ಆಮೇಲೆ ತುಂಬಾ ಮಕ್ಕಳಲ್ಲಿ ಆಗಿರ್ಬೋದು ಅಥವಾ ದೊಡ್ಡವರಲ್ಲಿ ಆಗಿರ್ಬೋದು, ನಮಗೆ ಏನೋ ಒಂದು ಸಮಸ್ಯೆಗಳು ಕಾಡಿಸ್ತಾ ಇರುತ್ತೆ. ಈ ಕೆಲಸಕ್ಕೆ ಅಂತ ಹೊರಟಿರ್ತೀವಿ, ಹೋಗ್ಬೇಕು ಅನ್ನೋ ಮೂಡಿರೋದಿಲ್ಲ, ಮಾಡಬೇಕು ಅನ್ನೋ ಮನಸ್ಸಲ್ಲಿ ಹಂಬಲ ಇರುತ್ತೆ, ಆದರೆ ನಾವು ಕಾಲನ್ನು ಆ ಕಡೆ ಇಟ್ಬಿಟ್ಟು ಹೋಗೋದಿಲ್ಲ, ಧೈರ್ಯ ಮಾಡಿ ಮುಂದೆ ಹೋಗೋದಿಲ್ಲ, ಹಿಂದೆ ಹಿಂದೆನೇ ತಳ್ತಾ ಹೋಗುತ್ತೆ. ಯಾವುದೇ ಒಂದು ಕೆಲಸ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಅದು ಹಿಂದೆ ಹಿಂದೆ ಹಾಕ್ತಾ ಹೋಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಒಂದು ಈ ಪೂರ್ವಜರ ಕಾಟ ಇರುತ್ತೆ. ನಮ್ಮ ಪೂರ್ವಜರ ಕಾಟ ಇತ್ತು ಅಂತ ಹೇಳಿದ್ರೆ ಆ ಮನೆ ಯಾವುದೇ ಕಾರಣಕ್ಕೂ ಕೂಡ ಏಳಿಗೆ ಆಗೋದಿಲ್ಲ. ಹಾಗಾಗಿ ನಾವು ಮಹಾಲಯ ಅಮಾವಾಸ್ಯೆಯನ್ನು ಪ್ರತಿ ಒಂದು ವರ್ಷವೂ ಕೂಡ ಮಾಡಲೇಬೇಕಾಗತ್ತೆ, ಒಂದು ಪೂರ್ವಜರ ನೆನಪನ್ನು ಮಾಡಿಕೊಳ್ಳೇಬೇಕಾಗತ್ತೆ.
ಅವರಿಗೆ ಅದರಲ್ಲಿ ದೊಡ್ಡದಾಗಿ ಏನೋ ಅವರಿಗೆ ಬೆಳ್ಳಿ ಬಂಗಾರ ಒಡವೆಗಳನ್ನು ತಂದಿಡುವಂಥದ್ದು ಏನೂ ಇಲ್ಲ. ಮನೆಯಲ್ಲಿ ಇರ್ತಕ್ಕಂಥ ಹೊಸ ಬಟ್ಟೆಗಳನ್ನು ನಾವು ತಗೊಂಡು, ಅಂದರೆ ಹೊಸ ಬಟ್ಟೆ ಅವ್ರಿಗೇನು ಇಷ್ಟ ಆಗುತ್ತೋ ಹೊಸ ಬಟ್ಟೆಗಳನ್ನು ಇಟ್ಟು, ಅವ್ರಿಗೇನು ಇಷ್ಟ ಆಗುತ್ತೋ ಅವ್ರು ಏನು ತಿಂತಾಯಿದ್ರು ಅದೆಲ್ಲನೂ ಕೂಡ ಅಡುಗೆಗಳನ್ನು ಮಾಡಿ ಇಟ್ಟು ಅದನ್ನು ನಾವು ಮನೆ ಮಾಡಿ ಮೇಲೆ ಇಟ್ವಿ ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪನೇ ಒಂದು ಬಾಳೆದೆಲೆ ಆಗಿರ್ಬೋದು ಅಥವಾ ಒಂದು ಮುತ್ಗದ ಎಲೆ ಆಗಿರ್ಬೋದು ಅಥವಾ ಒಂದು ಇದರಲ್ಲಿ ಆಗಿರ್ಬೋದು ತೊಗೊಂಡೋಗಿ ಮೇಲೆ ಇಟ್ವಿ ಅಂತ ಹೇಳಿದ್ರೆ ಅವರು ಸಂತೃಪ್ತಿ ಆಗ್ತಾರೆ. ಮನೆಯ ಮೇಲ್ಗಡೆ ನಾವು ಕಾಗೆಗಳು ಬಂದು ಅದನ್ನು ತಿನ್ಕೊಂಡು ಹೋದರೆ ಅವರು ಕೂಡ ಸಮೃದ್ಧಿ ಆಗ್ತಾರೆ, ಅವರಿಗೂ ಕೂಡ ಸಂಪನ್ನ ಆಗ್ತಾರೆ, ಅವರು ಕೂಡ ಸುಮ್ಮನೆ ಇರ್ತಾರೆ, ಆಶೀರ್ವಾದ ಕೂಡ ನಮಗೆ ಸಿಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಮಾಡಬೇಕಾಗಿರ್ತಂತಹ ಇದು ಅಂತ ಹೇಳಿದ್ರೆ ಪಿತೃಪಕ್ಷ. ಪಿತೃಪಕ್ಷವನ್ನು ಮಾಡಲೇಬೇಕು. ನಾವು ಚೆನ್ನಾಗಿರಬೇಕು, ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಪಿತೃಪಕ್ಷ ಹಬ್ಬವನ್ನು ಖಂಡಿತ ಮಾಡಲೇಬೇಕು. ಹಿರಿಯರಿಗೆ ನಾವು ಎಡೆನ ಇಡಲೇಬೇಕಾಗತ್ತೆ. ಈಗ ಮನೆಯಲ್ಲಿ ತಂದೆ ತಾಯಿ ಸತ್ತೋಗಿರ್ತಾರೆ, ಅವರ ಒಂದು ಮುಂದಿನ ಪೀಳಿಗೆ ಅಂತ ಹೇಳಿದ್ರೆ ಮಕ್ಕಳಾಗಿರ್ತಾರೆ, ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು. ಒಂದು ದರ್ಪಣವನ್ನು ದರ್ಪಣವನ್ನು ಹೆಣ್ಮಕ್ಳು ಬಿಡೋದಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಹೆಣ್ಮಕ್ಳು ಎರಡು ಮನೆನ ಬೆಳಗೋರಾಗಿರ್ತಾರೆ, ಒಂದು ಗಂಡನ ಮನೆ, ಒಂದು ತವರ ಮನೆ. ಗಂಡನ ಮನೆನ ಗ ಹೋಗ್ಬೇಕಾದ್ರೆ ತವ್ರ ಮನೆಯಲ್ಲಿ ತಂದೆ ತಾಯಿಗಳು ದಾನ ಕನ್ಯಾದಾನವನ್ನು ಮಾಡಿರ್ತಾರೆ. ಕನ್ಯಾದಾನವನ್ನು ಮಾಡಿದಾಗ ಅವರು ದಾನವಾಗಿ ಅವರ ಮಗಳನ್ನು ಬೇರೆಯವ್ರ ಮನೆಗೆ ಕಳಿಸಿದಾಗ ಅವಳಿಗೆ ಆ ಹಕ್ಕಿರೋದಿಲ್ಲ. ತಂದೆ ತಾಯಿನ ಪೂಜೆನ ಮಾಡ್ಬೋದು, ಎಡೆ ಕೂಡ ಇಡ್ಬೋದು, ಆದರೆ ದರ್ಪಣವನ್ನು ಬಿಡುವಂತಹ ಒಂದು ಕಾರ್ಯವನ್ನು ಹೆಣ್ಮಕ್ಳು ಮಾಡಬಾರ್ದು. ಅದು ನಮ್ಮ ಒಂದು ಹಿಂದೂ ಸಂಸ್ಕೃತಿಯಲ್ಲಿ ಇಲ್ಲದೇ ಇರುವಂತಹ ಒಂದು ಸಂಪ್ರದಾಯ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ದರ್ಪಣವನ್ನು ಬಿಡೋದಾಗಲಿ ಅಥವಾ ನಮ್ಮ ತಂದೆ ತಾಯಿಯ ಒಂದು ಇದನ್ನು ಮಾಡೋದಾಗಲಿ ಮಾಡೋದಕ್ಕೆ ಹೋಗಬಾರ್ದು. ಪೂಜೆ ಮಾಡಿ ಪರವಾಗಿಲ್ಲ, ಪೂಜೆ ಮಾಡಿ ಅವ್ರಿಗಿಷ್ಟ ಆಗಿರ್ತಕ್ಕಂತಹ ಕೆಲವೊಂದು ಪದಾರ್ಥಗಳನ್ನು ತೆಗೆದು ನಿಮ್ಮ ಮಾಡಿ ಮೇಲೆ ಇಡೀ ಕಾಗೆಗಳು ಬಂದು ಮುಟ್ಟಿ ಹೋಯಿತು ಅಂತ ಹೇಳಿದ್ರೆ ನಿಮಗೆ ತಂದೆ ತಾಯಿಯ ಆಶೀರ್ವಾದ ಖಂಡಿತ ಸಿಗತ್ತೆ. ಗಂಡು ಮಕ್ಕಳಿಲ್ಲ ನಮ್ಮ ತಂದೆ ತಾಯಿಗೆ ನಾವೇ ಮಾಡ್ತೀವಿ ಅನ್ನೋರು ಕೂಡ ಖಂಡಿತ ಈ ಒಂದು ಕೆಲಸವನ್ನು ಮಾಡ್ಬೋದು. ಆದರೆ ದರ್ಪಣವನ್ನು ಬಿಡೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮಕ್ಕಳೇನಾದರೂ ಗಂಡು ಮಕ್ಕಳಾಗಿದ್ದಿದ್ರೆ ಅವರು ಕೂಡ ತನ್ನ ತಾತ ಅಜ್ಜಿ ದರ್ಪಣವನ್ನು ಬಿಡ್ಬೋದು, ಅದಕ್ಕೆ ಅರ್ಹತೆ ಇದೆ. ಆದರೆ ಹೆಣ್ಮಕ್ಳೇ ಬಿಡ್ತೀವಿ ಅಂತ ಹೇಳಿದ್ರೆ ಖಂಡಿತ ಅದು ತಪ್ಪಾಗತ್ತೆ. ಹಾಗಾಗಿ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಇಷ್ಟೊಂದು ಸಮಸ್ಯೆಗಳನ್ನು ಎದುರಿಸ್ಬೇಕಾಗತ್ತೆ. ಹಾಗಾಗಿ ಅವರಿಗೆ ಇಷ್ಟ ಆಗಿರ್ತಕ್ಕಂಥ ಅಡುಗೆಗಳನ್ನು ಬಟ್ಟೆ ಇಡದೇ ಇದ್ದರೂ ಪರವಾಗಿಲ್ಲ, ಅವರಿಗೆ ಇಷ್ಟ ಆಗಿರ್ತಕ್ಕಂಥ ಅಡುಗೆಗಳೆಲ್ಲನೂ ಕೂಡ ಮಾಡಿ ಅವರ ಫೋಟೋಗಳನ್ನು ಮುಂದೆ ಇಟ್ಟು ಎರಡು ದೀಪನ ಹಚ್ಚಿ ಅವರನ್ನು ಭಕ್ತಿಯಿಂದ ಬೇಡ್ಕೊಂಡಿದ್ದೇ ಆಗಿದ್ದಲ್ಲಿ ಅವರು ನಿಮಗೆ ಖಂಡಿತ ಒಳ್ಳೆಯದನ್ನು ಮಾಡ್ತಾರೆ. ನಿಮ್ಮ ಮುಂದಿನ ಯಶಸ್ಸಿನ ಜೀವನಕ್ಕೆ ತುಂಬಾ ಒಳ್ಳೆಯದಾಗತ್ತೆ. ನಿಮ್ಮ ಮಕ್ಕಳು ಕೂಡ ತುಂಬ ಆರೋಗ್ಯವಾಗಿ ತುಂಬ ಇದರಲ್ಲಿ ಬೆಳೀತಾರೆ ಅಂತಲೇ ಹೇಳ್ಬೋದು. ನೀವು ಕೂಡ ಆರೋಗ್ಯವಾಗಿ ನೀವು ಮಾಡಿದಂತಹ ಕೆಲಸಗಳೆಲ್ಲನೂ ಕೂಡ ಕೈ ಹಿಡಿತೆ. ಇದು ಒಂದು ಇದು ಅಂತಲೇ ಹೇಳ್ಬೋದು, ಸಂಪ್ರದಾಯ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಜನ ತುಂಬ ಸ್ಯಾಕ್ರಿಫೈಸ್ ಆಗ್ತಾ ಇರ್ತಾರೆ, ಅವರಿಗೆ ಯಾವುದರಿಂದ ಏನು ಕಷ್ಟ ಬರ್ತಿದೆ ಅಂತ ಗೊತ್ತಾಗೋದಿಲ್ಲ. ಕೆಲವೊಬ್ಬರು ಮನೆಯಲ್ಲಿ ಹತ್ತಾರು ವರ್ಷ ಇಪ್ಪತ್ತು ವರ್ಷಗಟ್ಟಲೆ ಪಿತೃಪಕ್ಷವನ್ನು ಮಾಡೋದಿಲ್ಲ, ಹಿರಿಯರ ಪೂಜೆಗಳನ್ನು ಮಾಡೇ ಇರೋದಿಲ್ಲ. ಹಾಗಾಗಿ ಅವರಿಗೆ ತುಂಬಾ ಒಂದು ಸಂಕಷ್ಟಗಳು ಎದುರಿಸಬೇಕಾಗತ್ತೆ. ಅವ್ರು ಮಾಡಿದ್ದೇನೂ ಕೂಡ ಕೈಗತ್ತೋದಿಲ್ಲ. ಯಾವುದೇ ಕೆಲಸ ಮಾಡ್ತೀನಿ ಅಂದರೆ ಅದು ಹಿಂದೆ ಹಿಂದೆ ತಳ್ತಾನೆ ಹೋಗುತ್ತೆ. ಯಾವುದು ಕೂಡ ಧೈರ್ಯ ಮಾಡಿ ಮಾಡಿದ್ದಾರೆ ಅಂದರೂ ಕೂಡ ಅದು ಕೈ ಹಿಡಿಯೋದಿಲ್ಲ. ಹಾಗಾಗಿ ಖಂಡಿತ ನೀವು ಈ ಒಂದು ಹಿರಿಯರ ಪೂಜೆಯನ್ನು ಮಾಡಿ ನೋಡಿ, ನಿಮಗೆಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ನಿಮ್ಮ ಮನೆ ಸಮೃದ್ಧಿಯಿಂದ ಇರುತ್ತೆ. ನಿಮ್ಮ ಒಂದು ಮುಂದಿನ ಪೀಳಿಗೆ ಕೂಡ ಅಷ್ಟೇ ಸಂಪನ್ನವಾಗಿರುತ್ತೆ. ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಒಂದು ಚಾನಲಲ್ಲಿ ಇನ್ಫಾರ್ಮೇಷನ್ ವೀಡಿಯೋಗಳು ತುಂಬಾ ಇದೆ, ಹೋಗಿ ಚೆಕ್ ಮಾಡಿ. ಹಣಕಾಸಿನ ವ್ಯವಸ್ಥೆ ಆಗಿರ್ಬೋದು, ಕಷ್ಟಗಳಿಂದ ಯಾವ ರೀತಿ ಮುಕ್ತಿನ ಹೊಂದಬೇಕು, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಎಲ್ಲ ಒಂದು ವಿಡಿಯೋ ಇನ್ಫಾರ್ಮೇಷನ್ ಇದೆ. ಖಂಡಿತ ಹೋಗಿ ಚೆಕ್ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.